ಗುರುಗಳೇ ನಮಸ್ತೆ.
ನಮಸ್ತೆ, ಹೇಳ್ರಿ.
ನನ್ನೊಂದು ಪ್ರಶ್ನೆ. ಇವಾಗ ಮನೆ ಕಡೆಗೆ ಹಣಕಾಸು ಅಭಿವೃದ್ಧಿ ಆಗ್ಬೇಕು, ಕೊಟ್ಟಿರೋ ದುಡ್ಡೆಲ್ಲ ವಾಪಸ್ ಬರ್ಬೇಕು, ಎಲ್ಲ ಅಭಿವೃದ್ಧಿ ಆಗ್ಬೇಕು. ಒಂದ್ ಕಡೆ ದುಡ್ಡು ಹಣಕಾಸು ಮೇನ್ ದುಡ್ಡೇ ನಮಗೆ. ದುಡ್ಡೇ ಅಭಿವೃದ್ಧಿ ಆಗೋದು ಹೆಂಗೆ, ಏನು, ಅದಕ್ಕೇನು ಉಪಯೋಗ ಹೇಳ್ಕೊಡಿ ಗುರುಗಳೇ ಒಂದು.
ಉಪಯೋಗಗಳು ಇದಾವೆ ನೋಡಿ.
ಹಾ.
ಶುಕ್ಲ ಪಕ್ಷ ಶನಿವಾರ ದಿವಸ ಯಾವತ್ತು ಬರುತ್ತೋ, ಅಂದ್ರೆ ಶುಕ್ಲ ಪಕ್ಷ ವಾರಗಳಿರ್ತವೆ, ಆದ್ರೆ ಶುಕ್ಲ ಪಕ್ಷ ಶನಿವಾರ ಯಾವತ್ತಿರುತ್ತೋ ಅವತ್ತು ಅರಳಿ ಮರಕ್ಕೆ ಹೋಗ್ಬಿಟ್ಟು, ಅರಳಿ ಮರಕ್ಕೆ ಹೋಗಿ ಯಾರಾದ್ರೂ ಒಂದು ಎಲೆ, ಆ ಅರಳಿ ಮರದ ಒಂದು ಎಲೆನ ತಗೊಂಡು ಅದನ್ನ ಗಂಗಾಜಲದಿಂದ ತೊಳೆದು ಶುದ್ಧ ಮಾಡಿ ಪರ್ಸಲ್ ಇಟ್ಕೊಂಡ್ರೆ ಸಾಕು, ಅವರಿಗೆ ಯಾರು ಕೊಡೋ ದುಡ್ಡು ಬರುತ್ತೆ, ಇವ್ರು ಯಾರಿಗಾರ ಕೊಡ್ಬೇಕಾಗಿರೋ ಕೊಡುವಂತ ಶಕ್ತಿನೂ ಹುಟ್ಟುತ್ತೆ.
ಹಾ. ಹಾ ಗುರು. ಹಾ.
ಆಮೇಲೆ ಆರ್ಥಿಕ ಸಮಸ್ಯೆ ಸಂಪೂರ್ಣ ದೂರ ಆಗುತ್ತೆ.
ಹೌದು.
ಮತ್ತೆ ಆ ಎಲೆಯನ್ನ ಮುಂದಿನ ಶನಿವಾರಕ್ಕೆ ನೀರಲ್ಲಿ ಬಿಟ್ಬಿಡ್ಬೇಕು, ಇನ್ನೊಂದು ಹೊಸ ಎಲೆ ತಗೋಬೇಕು. ಹಿಂಗೆ 3 ವಾರ 4 ವಾರ ಮಾಡಿದ್ರೆ ಸಾಕು, ಅವರಿಗೆ ಆ ಲಕ್ಷ್ಮೀ ತಾಯಿ ಕೃಪಾ ಕಟಾಕ್ಷ ಸಾಧ್ಯ 100% ನಮ್ಮ ಅನುಭವ.
ಹಾ. ಹಾ ಗುರು.
ಮಾಡ್ಕೊಳ್ಳಿ, ಜಯ ಪಡ್ಕೊಳ್ಳಿ. ನೋಡಿ, ಇನ್ನೊಂದ್ಸಲ ಹೇಳ್ತೀನಿ, ಶುಕ್ಲ ಪಕ್ಷ ಶನಿವಾರದಿಂದ ಪ್ರಾರಂಭಿಸಿ ಮತ್ತೆ 2-3 ವಾರ ಆ ಶುಕ್ಲ ಪಕ್ಷದಲ್ಲಿ ಆ ಎಲೆ ತಂದು ಗಂಗಾಜಲದಲ್ಲಿ ತೊಳೆದು ಪರ್ಸಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿ ಮತ್ತೆ ನೆಕ್ಸ್ಟ್ ಆ ಎಲೆನ ನೀರಲ್ಲಿ ಬಿಟ್ಟು ಹೊಸ ಎಲೆ ತಗೋಬೇಕು. ಎಲೆ ತಗೊಳ್ಳುವಾಗ್ಲೂ ಬಹಳ ಎಚ್ಚರಿಕೆಯಿಂದ ತುಂಬಾ ಎಲ್ಲೂ ಮುಕ್ಕಾಗದೆ ಹರಿದಿರೆ ಕಟ್ಟಾಗ್ದಿರೋ ಎಲೆನೇ ತಗೋಬೇಕು. ಈ ತರದ್ ಮಾಡ್ಕೊಳ್ಳಿ, ನಿಮಗೇನ್ ಆರ್ಥಿಕ ಸಮಸ್ಯೆ, ಧನಾಗಮನ ಹಾಗೆ ಇನ್ನಿರ್ತಕ್ಕಂಥ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ, 100% ಆಗುತ್ತೆ.
ಧನ ಆಕರ್ಷಣೆ ಆಗುತ್ತೆ. ಹಾ.
ಆಗ್ಲಿ, ಒಳ್ಳೇದಾಗ್ಲಿ.